ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ನನ್ನ ವೀಕ್ಷಕರಿಗೆ ನನ್ನ ನಮಸ್ತೆ. ಇವತ್ತು ನೋಡಿ, ನಾನು ಶಿವರಾತ್ರಿ ಹಬ್ಬದ ಪ್ರಯುಕ್ತ ಇಲ್ಲಿ ಒಂದು ನಾರ್ವೆ ಎಂಬಲ್ಲಿ ಒಂದು ಶಿವನ ದೇವಸ್ಥಾನ ಇದೆ. ಅಲ್ಲಿ ಇವತ್ತು ಪೂಜೆ ಇತ್ತು. ಅಲ್ಲಿಗೆ ನನ್ನ ಮಗಳು ಹೋಗಿದ್ಲು. ಆಗ ಅಲ್ಲಿ ಒಂದು ವಿಡಿಯೋವನ್ನು ತೆಗೆದುಕೊಂಡು ಬಂದಿದ್ದಾಳೆ. ಆ ವಿಡಿಯೋನ ನಾನು ನಿಮಗೆ ಹಾಕ್ತಾ ಇದ್ದೀನಿ. ಶಿವರಾತ್ರಿ ಹಬ್ಬದಲ್ಲಿ ನಿಮಗೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಹಾಗೆ ಆಶೀರ್ವದಿಸಲಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹಾಗೆಯೇ ಶೇರ್ ಮಾಡಿ ನನ್ನ ವೀಡಿಯೋಗಳನ್ನು ನಿಮಗೆ ಇಂಟ್ರೆಸ್ಟ್ ಇದ್ದರೆ. ಹಾಗೆ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಳಬ್ರು ನೋಡ್ತಾ ಇದ್ದರೆ ನನ್ನ ವೀಡಿಯೋನ ಪೂರ್ತಿಯಾಗಿ ನೋಡಿ. ಎಲ್ಲರೂ ನೋಡಿ ನನ್ನ ವೀಡಿಯೋನ ಪೂರ್ತಿಯಾಗಿ. ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಮಾಡಿಕೊಂಡು ವೀಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ, ಈ ದೇವಸ್ಥಾನ ತುಂಬ ಹಳೆ ಕಾಲದ್ದು, ತುಂಬಾ ಚೆನ್ನಾಗಿದೆ. ಇಲ್ಲಿ ಶಿವನ ದೇವಸ್ಥಾನ ಇದು. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನನಗೆ ಅನಿವಾರ್ಯ ಕಾರಣದಿಂದ ಇವತ್ತು ನನಗೆ ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗಿರಲಿಲ್ಲ. ಹಾಗಾಗಿ ನನ್ನ ಮಗಳ ಕೈಯಲ್ಲಿ ನಾನು ವಿಡಿಯೋ ಮಾಡ್ಕೊಬರೋಕ್ಕೆ ಹೇಳಿದ್ದೆ. ಹಾಗಾಗಿ ಅವಳು ವಿಡಿಯೋನ ಮಾಡ್ಕೊಬಂದಿದ್ದಾಳೆ. ಹಾಗೆಯೇ ಅಲ್ಲಿ ಏನೇನು ಮಾಡಿದ್ರು ಅಂತ ತೋರಿಸ್ತೀನಿ. ಈ ದೇವಸ್ಥಾನದ ಪಕ್ಕದಲ್ಲಿ ತುಂಗಾ ನದಿ ಇದೆ. ಶೃಂಗೇರಿಯಿಂದ ಹರಿದು ಬಂದು ಹೀಗೆ ಇಲ್ಲಿ ನಾರ್ವೆಗೆ ಹೋಗಿ ಅದು ತೀರ್ಥಹಳ್ಳಿ ಮತ್ತು ಶಿವಮೊಗ್ಗ ಹೀಗೆ ತಲುಪುತ್ತೆ. ಇದು ನೋಡಿ ದೇವಸ್ಥಾನದ ಹೊರವಲಯ ತುಂಬಾ ಚೆನ್ನಾಗಿದೆ, ಅಚ್ಚುಕಟ್ಟಾಗಿದೆ. ಶ್ರೀ ಗಂಗಾ ವೀರಭದ್ರೇಶ್ವರ ದೇವಸ್ಥಾನ ಇದು. ನೋಡಿ, ನನ್ನ ಮಗಳು ಅದನ್ನು ಸಹ ವಿಡಿಯೋ ಮಾಡ್ಕೊಂಡಿದ್ದಾಳೆ. ತುಂಬ ಚೆನ್ನಾಗಿದೆ. ಅಗ್ರಹಾರ ಅಂತ ಅಲ್ಲಿ ಈ ದೇವಸ್ಥಾನ ಇರೋದು. ನೋಡಿ, ಹೋಗ್ತಾ ಇದ್ದಾಳೆ. ಹಾಗಾಗಿ ವಿಡಿಯೋನ ಸ್ವಲ್ಪ ಕೆಳಗಡೆ ಮಾಡಿ ಹಿಡಿದಿದ್ದಾಳೆ. ಹಾಗಾಗಿ ಆ ಕಡೆ ಈ ಕಡೆ ಆಗಿದೆ. ಇದು ದೇವಸ್ಥಾನ ನೋಡಿ, ತುಂಬಾ ಚೆನ್ನಾಗಿದೆ. ತುಂಬ ಜನ ಸೇರಿದ್ದಾರೆ. ಶಿವರಾತ್ರಿ ಅಂದ ಮೇಲೆ ಶಿವನ ಭಕ್ತಾದಿಗಳು ಎಲ್ಲರೂ ಸಹ ದೇವಸ್ಥಾನಕ್ಕೆ ಹೋಗೇ ಹೋಗ್ತಾರೆ, ದೇವರ ದರ್ಶನವನ್ನು ಮಾಡೇ ಮಾಡ್ತಾರೆ. ಇಲ್ಲಿ ತುಂಬ ಚೆನ್ನಾಗಿದೆ, ಕಲ್ಲಿಂದ ಮಾಡಿದ್ದಾರೆ ದೇವಸ್ಥಾನನ. ಇದು ಅಗ್ರಹಾರದ ಒಳಗಡೆ ಇರುವ ದೇವಸ್ಥಾನ.
ಇಲ್ಲಿ ಏನು ವಿಡಿಯೋ ಮಾಡೋದಕ್ಕೆ ಸಾಧ್ಯವಾಗುತ್ತೋ ಆ ಥರ ವಿಡಿಯೋ ಮಾಡ್ಕೊಂಡಿದ್ದಾಳೆ. ತುಂಬ ಜನ ಸೇರಿರುತ್ತಲ್ಲ, ಹಾಗಾಗಿ ಸ್ವಲ್ಪ ವಿಡಿಯೋ ಆ ಕಡೆ ಈ ಕಡೆ ಆಗಿದೆ. ಅಷ್ಟೊಂದಾಗಿ ಒಂದೇ ಸಮ ಅವಳಿಗೆ ತೆಗಿಯೋಕ್ಕೆ ಗೊತ್ತಾಗಿಲ್ಲ, ಹಾಗಾಗಿ ಸ್ವಲ್ಪ ಆ ಕಡೆ ಈ ಕಡೆ ಆಗಿದೆ. ಹೇಗೋ ಅಂತೂ ಒಂದು ನಮಗೆಲ್ಲ ಶಿವನ ದರ್ಶನವಾಗಿದೆ ಇವತ್ತು. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ನೋಡಿ, ಪೂಜೆ ಮುಗಿಸಿ ಎಲ್ಲರಿಗೂ ತೀರ್ಥ ಪ್ರಸಾದವನ್ನು ಕೊಡ್ತಾ ಇದ್ದಾರೆ. ಹಾಗೆ ಅಲ್ಲಿ ಇವತ್ತು ಊಟದ ವ್ಯವಸ್ಥೆ ಇತ್ತು. ಊಟ ಅಂದರೆ ಪುಳಿಯೋಗರೆ, ಉಪ್ಪಿಟ್ಟು, ಹಾಗೆ ಪಾಯಸ, ಇದು ಮೂರನ್ನು ಅಲ್ಲಿ ಭಕ್ತಾದಿಗಳಿಗೆ ಊಟ ಕೊಟ್ಟಿದ್ದಾರೆ. ಊಟ, ತಿಂಡಿ, ಫಲಹಾರ ಏನು ಬೇಕಾದರೂ ಅನ್ಕೋಬೋದು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ತುಂಬ ಹೂಗಳಿಂದ ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಆ ಹೂವಿನ ಅಲಂಕಾರದಿಂದ ನಮಗೆ ಶಿವ ಎಲ್ಲಿದ್ದಾರೆ ಅಂತಲೇ ಕಾಣ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಹೂವನ್ನ ಮುಡ್ಸಿದ್ದಾರೆ. ತುಂಬ ಚೆನ್ನಾಗಿದೆ. ಇಲ್ಲಿ ತುಂಬ ಹಳೆಯ ಕಾಲದಂತೆ, ಅಂದರೆ ನಮ್ಮ ಮಾವ ಹೇಳ್ತಾರೆ ತುಂಬ ಹಳೆ ಕಾಲದ ದೇವಸ್ಥಾನ ಅಂತ ಹೇಳಿಬಿಟ್ಟು. ಹಾಗಾಗಿ ಹಿಂದೆ ಏನು ಮಾಡಿದ್ರು ಆ ದೇವಸ್ಥಾನಕ್ಕೆ ಆ ಥರನೇ ಆ ದೇವಸ್ಥಾನ ಇದೆ. ಕಿಟಿಕಿಗಳಾಗಲಿ ಕಟ್ಟೆ ಆಗಲಿ ಎಲ್ಲ ಅದೇ ರೀತಿ ಇದೆ, ತುಂಬ ಚೆನ್ನಾಗಿ ಕಾಣುತ್ತೆ. ಇವಾಗ ದೇವಸ್ಥಾನನ ತುಂಬ ಡಿಸೈನಾಗಿ ಮಾಡ್ತಾರೆ ಇವಾಗ. ಆದರೆ ಇದು ಹಿಂದೆ ಹೇಗಿತ್ತು ಹಾಗೆ ಪುಟ್ಟ ದೇವಸ್ಥಾನ ಆದ್ರೂ ತುಂಬ ಚೆನ್ನಾಗಿದೆ. ನಿಮಗೆ ಗೊತ್ತಿರ್ಬೋದು, ಕೊಪ್ಪದ ಹತ್ರ ನಾರ್ವೆ ಅಂತ ಹೇಳ್ಬಿಟ್ಟು, ಅಲ್ಲಿ ಯಾವ ದೇವರ ದೇವಸ್ಥಾನ ಇಲ್ಲ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಂದು ದೇವರು ಇದ್ದಾರೆ ನಾರ್ವೆಲಿ. ಅಮ್ಮನವರಿದ್ದಾರೆ, ನಾಗರು ಇದ್ದಾರೆ, ಹಾಗೆಯೇ ಆಂಜನೇಯ ಇದ್ದಾರೆ, ಈಶ್ವರ ಇದ್ದಾರೆ, ಶನಿ ಮಹೇಶ್ವರ ಇದ್ದಾರೆ, ಗಣಪತಿ ಇದ್ದಾರೆ, ಆಮೇಲೆ ಕೃಷ್ಣ ಇದ್ದಾರೆ. ಹೀಗೆ ಪ್ರತಿಯೊಂದು ದೇವಸ್ಥಾನಗಳು ಇದೆ. ಸಾಮಾನ್ಯವಾಗಿ ನಾನು ಎಲ್ಲ ಕಡೆ ನೋಡಿದ್ದೀನಿ ಅಮ್ಮನವ್ರ ದೇವಸ್ಥಾನ, ಹಾಗೆಯೇ ಈಶ್ವರ, ಇದೆರಡು ಸಾಮಾನ್ಯ ನಾನು ಎಲ್ಲ ಕಡೆ ನೋಡಿದ್ದೆ. ಬಟ್ ಇಲ್ಲಿ ಎಲ್ಲ ದೇವತೆಗಳು ಇದ್ದಾರೆ ಈ ದೇವಸ್ಥಾನದಲ್ಲಿ. ಶೃಂಗೇರಿ ನಾರ್ವೆಗೆ ಒಂದು 9 ಕಿಲೋಮೀಟ್ರ್ ಆಗುತ್ತೆ. ಇದು ಅರಳಿಕಟ್ಟೆ ನೋಡಿ, ಇಲ್ಲಿ ನಾಗರೆಲ್ಲ ಇದೆ. ಇದು ತುಂಗಾ ನದಿ, ದೇವಸ್ಥಾನದ ಹಿಂಬದಿಯಲ್ಲಿದೆ ತುಂಗಾ ನದಿ ಅಂತ ಹೇಳಿಬಿಟ್ಟು.
ಅವಳಿಗೆ ಹತ್ತಿರದಲ್ಲಿ ಹೋಗಿ ವಿಡಿಯೋ ಮಾಡ್ಕೊಬರ್ಬೇಕು ಅಂತ ತುಂಬ ಆಸೆ ಇತ್ತಂತೆ. ಆದರೆ ಅವ್ರ ಅಜ್ಜಿ ಬಿಟ್ಟಿಲ್ಲ ಅವಳಿಗೆ ಹೋಗೋದಕ್ಕೆ. ನದಿ ಹತ್ರ ಎಲ್ಲ ಹೋಗಬಾರ್ದು ಅಂತ ಕರ್ಕೊಂಡು ಬಂದಿದ್ದಾರೆ. ಇವಾಗ ನದಿಲಿ ನೀರಿಲ್ಲ ಅಷ್ಟೊಂದಾಗಿ, ತುಂಬ ಕಮ್ಮಿ ಇದೆ. ಹಾಗಾಗಿ ಆಮೇಲೆ ನಾವು ಗಣಪತಿ ಕೂರಿಸ್ತೀವಲ್ವ ಗೌರಿ ಗಣೇಶ ಹಬ್ಬದಲ್ಲಿ, ಆ ಗಣಪತಿನೂ ಸಹ ನಾವು ತುಂಗಾ ನದಿಗೆ ಬಿಡೋದು. ಮತ್ತು ಇಲ್ಲಿ ತಂದುಬಿಟ್ಟು ಕೂರಿಸ್ಬಿಟ್ಟು ತೊಗೊಂಡೋಗಿ ನಾವು ತುಂಗಾ ನದಿಗೆ ಬಿಡ್ತೀವಿ. ಇವತ್ತು ಶಿವರಾತ್ರಿ ಇರೋದ್ರಿಂದ ಎಲ್ಲ ಕಡೆ ಶಿವನದೇ ಆರಾಧನೆ. ಯಾವ ದೇವಸ್ಥಾನದಲ್ಲೂ ಇವತ್ತು ಶಿವನ ಆರಾಧನೆ. ಶಿವನ ಎಲ್ಲರೂ ಭಕ್ತಾದಿಗಳು ತುಂಬ ಪ್ರೀತಿಯಿಂದ ನಮಸ್ಕರಿಸ್ತಾರೆ, ಭಕ್ತಿಯಿಂದ ನಮಸ್ಕರಿಸ್ತಾರೆ, ದೇವರ ಆಶೀರ್ವಾದವನ್ನು ಪಡೆದುಕೊಳ್ತಾರೆ. ವರ್ಷಕ್ಕೊಮ್ಮೆ ಬರುವ ಈ ಹಬ್ಬ ಎಲ್ಲರಿಗೂ ಶಾಂತಿ, ನೆಮ್ಮದಿ ಎಲ್ಲ ಕೊಡಲಿ. ಅವಳಿಗೆ ಇಲ್ಲಿ ಏನಂದರೆ ತುಂಬ ಜನ ಇರೋದ್ರಿಂದ, ಅರ್ಚಕರು ಅಲ್ಲಿ ಅಡ್ಡಡ್ಡ ಬರೋದ್ರಿಂದ ಅವಳಿಗೆ ಅಷ್ಟೊಂದಾಗಿ ವಿಡಿಯೋನ ತೆಗಿಯೋಕ್ಕಾಗಿಲ್ಲ. ಎಷ್ಟು ಅವಳ ಕೈಲಿ ಸಾಧ್ಯನೋ ಅಷ್ಟು ತೊಗೊಂಡು ಬಂದಿದ್ದಾಳೆ. ನಾನು ಅದನ್ನು ನಿಮ್ಮೆಲ್ಲರಿಗೂ ತಲುಪಿಸುವ ಪ್ರಯತ್ನ ಮಾಡಿದ್ದೀನಿ. ಈಗ ನೋಡಿ, ಪೂಜೆ ಎಲ್ಲ ಮುಗಿದಿದೆ. ಇನ್ನು ಅಲ್ಲಿ ಬಂದಿರುವ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದವನ್ನು ನೀಡ್ತಾರೆ. ನನ್ನ ಮಗಳದ್ದು ಮುಖ ಅಂತೂ ಎಲ್ಲೂ ಕಾಣಲಿಲ್ಲ ನೋಡೋದಕ್ಕೆ. ಇಬ್ಬರು ಎಲ್ಲೋ ಆ ಕಡೆ ಎಲ್ಲೋ ಹೋಗಿರಬೇಕು ಫೋಟೋ ತೆಗಿಯೋಕ್ಕೆ. ಅವ್ರದ್ದೆಲ್ಲ ಏನೂ ತೆಕ್ಕೊಂಡಿಲ್ಲ ಇವತ್ತವರು. ಇವರು ಅಲ್ಲಿ ಪೂಜೆ ಮಾಡುವ ಅರ್ಚಕರು, ತುಂಬ ವರ್ಷದಿಂದ ಇದ್ದಾರೆ. ಇಲ್ಲಿ ತುಂಬ ಜನ ಅರ್ಚಕರಿದ್ದಾರೆ. ದೇವಸ್ಥಾನನ ಪೂಜೆ ಮಾಡೋದಕ್ಕೆ ಒಂದೊಂದು ಕಡೆ ಒಂದೊಂದು ಅರ್ಚಕರು ಪೂಜೆ ಮಾಡ್ತಾರೆ. ಏನಂದರೆ ನನಗೆ ಶಿವನ ದರ್ಶನ ಮಾಡ್ತಾ ಇದ್ದೀವಲ್ವ, ಅದೇ ಖುಷಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ನಿಮಗೆ ಗೊತ್ತಿರ್ಬೋದು, ಈ ಹೊರಗಡೆಯಿಂದ ನೋಡಿದ್ರೆ ಇದು ತುಂಬ ಹಳೆ ಕಾಲದ ದೇವಸ್ಥಾನ ಅಂತ. ದೇವಸ್ಥಾನದ ಸುತ್ತ ಹೊರವಲಯ ಇದೆ, ಕೂತ್ಕೊಳ್ಳೋಕ್ಕೆ, ವಿಶ್ರಾಂತಿ ಪಡೆಯೋದಕ್ಕೆ ಎಲ್ಲ ಚೆನ್ನಾಗಿದೆ. ನೋಡಿ, ದೇವ್ರದ್ದು ಹತ್ತಿರಕ್ಕೆ ವಿಡಿಯೋ ಹಿಡ್ಕೊಟ್ಟಿದ್ದಾರೆ ಅರ್ಚಕರು. ಹೊರಗಡೆಯಿಂದ ಈ ರೀತಿ ಇದೆ ನೋಡಿ, ಕೂತ್ಕೊಳ್ಳೋಕ್ಕೆಲ್ಲ ತುಂಬ ಚೆನ್ನಾಗಿದೆ ಪ್ಲೇಸ್ ಎಲ್ಲ. ಎಷ್ಟು ಜನ ಬೇಕಾದರೂ ಕೂತ್ಕೋಬೋದು, ಅಷ್ಟೊಂದು ಪ್ಲೇಸ್ ಇದೆ. ಮಧ್ಯದಲ್ಲಿ ಚಿಕ್ಕ ದೇವಸ್ಥಾನವಾದರೂ ಹೊರವಲಯ ತುಂಬಾ ಚೆನ್ನಾಗಿದೆ. ಎಷ್ಟು ಜನ ಬೇಕಾದರೂ ಕೂರ್ಬೋದು.
ಇಲ್ಲಿ ಕೆಲವರು ಅರ್ಚಕರದೆಲ್ಲ ಮನೆಗಳು ಇದೆ. ಇದು ಅದಕ್ಕೆ ಅಗ್ರಹಾರ ಅಂತ ಕರೀತಾರೆ. ಇಲ್ಲಿ ಎಲ್ಲ ತುಂಬ ಜನ ಇದ್ದಾರೆ ವಾಸವಾಗಿ. ಹಾಗೆ ಇಲ್ಲಿ ಕೆಲವೊಂದು ಸರಿ ಮದುವೆಗಳು ಆಗ್ತಾ ಇರುತ್ತೆ. ಹೊರಗಡೆಯಿಂದ ಊಟಕ್ಕೆಲ್ಲ ರೆಡಿ ಮಾಡೋದಕ್ಕೆಲ್ಲ ತುಂಬ ಚೆನ್ನಾಗಿದೆ ಪ್ಲೇಸು. ಅಜ್ಜಿ ಮೊಮ್ಮಗಳು ನೋಡಿ ಹೋಗ್ತಾ ಇದ್ದಾರೆ ಇವಾಗ ದೇವರ ದರ್ಶನ ಪಡೆಯೋದಕ್ಕೆ. ಸ್ವಲ್ಪ ಲೇಟಾಗಿ ಹೋಗಿದ್ದಾರೆ. ಇಲ್ಲ ತೀರ್ಥ ಪ್ರಸಾದ ತಗೊಳ್ಳೋದಕ್ಕೆ ಇರಬೇಕು. ತೀರ್ಥ ಪ್ರಸಾದ ತಗೊಳ್ಳೋದಕ್ಕೆ ದೇವರ ದರ್ಶನ ಮುಗಿಸಿ ತೀರ್ಥ ಪ್ರಸಾದವನ್ನು ಮುಗಿಸ್ತಾ ಇದ್ದಾರೆ. ಅವಳು ವಿಡಿಯೋ ಮಾಡುವಾಗ ಸ್ವಲ್ಪ ಮೊಬೈಲ್ನ ಶೇಕ್ ಮಾಡಿದ್ದಾಳೆ, ಹಾಗಾಗಿ ಆ ಕಡೆ ಈ ಕಡೆ ಆಗಿದೆ. ನನ್ನ ವಿಡಿಯೋದಲ್ಲಿ ಏನಾದರೂ ತೊಂದರೆ ಇದ್ದರೆ, ಏನು ತೊಂದರೆ ಕಾಣ್ತಾ ಇದ್ದರೆ ದಯವಿಟ್ಟು ಕ್ಷಮಿಸಿ. ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ನಾನು ಶಿವನ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಕಮೆಂಟ್ ಮಾಡಿ, ಶಿವನ ದರ್ಶನ ಪಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮತ್ತು ಮುಂದಿನ ವರ್ಷದ ಶಿವರಾತ್ರಿಲಿ ಇಂಥದ್ದೊಂದು ವಿಡಿಯೋ ಮಾಡುವ ಪ್ರಯತ್ನ ಮಾಡೋಣ. ನಮ್ಮ ಹಿಂದೂಗಳಿಗೆ ಶಿವರಾತ್ರಿ ಅಂದ್ರೇ ತುಂಬಾ ಖುಷಿ. ಆ ರಾತ್ರಿ ಜಾಗರಣೆ ಮಾಡ್ತಾರೆ, ಪೂಜೆ ಮಾಡ್ತಾರೆ. ಈಗ ಎಲ್ಲರೂ ಮಾಡ್ತಾರಾ ಇಲ್ವಾ ಅಂತೂ ಗೊತ್ತಿಲ್ಲ, ತುಂಬ ಜನ ಕಮ್ಮಿ ಮಾಡಿದ್ದಾರೆ ಜಾಗರಣೆ ಮಾಡೋದು. ಆದರೆ ಶಿವನ ದರ್ಶನ ಮಾತ್ರ ಮರೆಯೋದಿಲ್ಲ. ಇವಾಗಿನ ಮಕ್ಕಳನ್ನೆಲ್ಲ ಕೇಳಿ, ನೀವು ಯಾವ ದೇವರನ್ನು ಪೂಜೆ ಮಾಡ್ತೀರಾ ಅಂದರೆ ಈಶ್ವರ, ಶಿವ, ಇಲ್ಲ ಅಂದರೆ ಗಣಪತಿ, ಇಷ್ಟೇ ಹೇಳೋದು. ಹಾಗೆಯೇ ನಾನು ಇದಕ್ಕೆ ವಾಯ್ಸ್ ಕೊಡುವಾಗ ಏನಾದರೂ ವಾಯ್ಸಿನಲ್ಲಿ ವ್ಯತ್ಯಾಸ ಇದ್ದರೆ ದಯವಿಟ್ಟು ಕ್ಷಮಿಸಿ. ಇವತ್ತು ನಾವು ಶಿವನ ದರ್ಶನವನ್ನು ಮಾಡಿದ್ದೇವೆ, ಹಾಗಾಗಿ ಇದೊಂದು ವಿಡಿಯೋನ ಹಾಕ್ತಾಯಿದ್ದೀನಿ. ಪೂರ್ತಿಯಾಗಿ ವಿಡಿಯೋನ ನೋಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.